ಜಗದ್ಗುರುಗಳು ಪೂಜ್ಯ ಜಗದ್ಗುರುಗಳು ಪಟ್ಟಾಭಿಷೇಕವನ್ನು ಪಡೆದು ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದನೇ ವರ್ಷದ ವಿಶೇಷವಾದ ಕಾರ್ಯಕ್ರಮ ನಾಂದೇಡ್ ನಡೀತಾ ಇದೆ ಅಂತ ತಿಳಿತಿದ್ದಂಗೆ ಜಗದ್ಗುರುಗಳಿಗೆ ಮಾತಾಡಿದಾಗ ನೀವು ಬರಲೇಬೇಕು ಅಂತ ಆದೇಶ ಮಾಡಿದ್ರು. ಅವರ ಆದೇಶದ ಪ್ರಕಾರ ನಾವೆಲ್ಲ ಆರು ಜನ ಗುರುಗಳ ಪಾದದ ಬಂದು ಇವತ್ತು ಕೂತಿದ್ದೇವೆ. ನಮ್ದು ಯಾವುದೋ ಜನ್ಮದ ಪುಣ್ಯನೋ ಗೊತ್ತಿಲ್ಲ ನನಗೆ. ಈ ರೀತಿ ಅವ್ರದ್ದು ಇಪ್ಪತ್ತೈದು ವರ್ಷದ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಬರೋಂಥ ಸೌಭಾಗ್ಯ ಎಷ್ಟು ಜನಕ್ಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಮಗಂತೂ ಅಂಥ ಸೌಭಾಗ್ಯ ಸಿಕ್ಕಿದೆ,
ಇವತ್ತು ಉದ್ಘಾಟನೆ ಪ್ರಾರಂಭ ಅವ್ರ ಕಡೆಯಿಂದ ಐತಿ.
ಬಹಳ ವಿಶೇಷ
ಬಹಳ ಸಂತೋಷ. ಅದಕ್ಕೆ ಹೇಳ್ದಲ್ಲ,
ಸರ್. ಏನು ಸರ್ ನಿಮ್ಗ ಕೇದಾರನಾಥ ಪೀಠ ಉತ್ತರಾಖಂಡದಲ್ಲಿರುವಂಥ ಪೀಠ, ನಿಮಗೂ ಸನ್ನಿಧಿಯವರಿಗೆ ಸಂಬಂಧ ಸರ್, ಯಾವ ರೀತಿ ಬಾಂಧವ್ಯ,
ಕೇದಾರದ ಜಗದ್ಗುರುಗಳ ಸನ್ನಿಧಿಯಲ್ಲಿ ಇಡೀ ದೇಶದ ಅಷ್ಟೇ ಪ್ರಪಂಚದ ಭಕ್ತರು ಯಾರು ಬಂದು ಹೋಗ್ತಾರೋ ಅವರಿಗೆ ಯಶಸ್ಸು ಇರುತ್ತೆ ಅನ್ನೋಂಥ ವಿಶ್ವಾಸ ಇಡೀ ಹಿಂದೂ ಸಮಾಜದಲ್ಲಿದೆ.
ಯಾವ ಹಿನ್ನೆಲೆ ಸರ್ ಯಶಸ್ಸು ಎಲ್ಲಿ ಸಿಗ್ತದೆ?
ಎಲ್ಲದರಲ್ಲೂ ಕೂಡ ವೈಯಕ್ತಿಕ ಜೀವನದಲ್ಲಿ ಏನೋ ಸಮಸ್ಯೆ ಇದ್ದರೆ ಅದು ಪರಿಹಾರ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಅನುಕೂಲ ಆಗಬೇಕು ಅಂದರೆ ಅದು ಅನುಕೂಲ ಆಗುತ್ತೆ. ರಾಜಕೀಯ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂದರೆ ಅಭಿವೃದ್ಧಿ ಆಗುತ್ತೆ. ಧಾರ್ಮಿಕವಾಗಿ ಅವ್ರು ಬೆಳಿಬೇಕು ಅಂದರೆ ಅಭಿವೃದ್ಧಿ ಆಗುತ್ತೆ. ಈ ರೀತಿ ಎಲ್ಲ ಕ್ಷೇತ್ರದಲ್ಲೂ ಯಾರ್ಯಾರು ಸೇವೆ ಮಾಡ್ತಿದ್ದಾರೋ ಅವ್ರ ಸೇವಾ ಕ್ಷೇತ್ರದಲ್ಲಿ ಗುರುಗಳ ಆಶೀರ್ವಾದದಿಂದ ಖಂಡಿತ ಅವ್ರ ಅಭಿವೃದ್ಧಿ ಆಗೇ ಆಗತ್ತೆ. ಈ ನಂಬಿಕೆ ನನಗಂತೂ ಇದೆ.
ಆ ವಿಶ್ವಾಸ ಬೆಳೆದಂತ ಹಿನ್ನೆಲೆಗಳೇನು ಸರ್ ನಿಮಗೆ?
ನಾನು ಅವ್ರದ್ದು ಪತ್ರಿಕೆಗಳಲ್ಲಿ, ಟಿ ವಿಗಳಲ್ಲಿ, ಜೊತೆಗೆ ಪುಸ್ತಕಗಳಲ್ಲಿ ನಾನು ಓದ್ಕೊಂತ ಬಂದಿದ್ದೀನಿ. ಬಹಳ ನಿಷ್ಠುರವಾದಿ, ಕಠೋರವಾದಿ. ಒಂದು ಜೇವರ್ಗಿನಲ್ಲಿ ಅಡ್ಡಪಲ್ಲಕ್ಕಿ ಉತ್ಸವ ಆಗಬೇಕಾಗಿತ್ತು ಬಾಳೆಹೊನ್ನೂರು ಜಗದ್ಗುರುಗಳದ್ದು. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅದಕ್ಕೆ ಅನುಮತಿ ಕೊಡಲಿಲ್ಲ. ಯಾರನ್ನೂ ಕೇಳಲಿಲ್ಲ ಜಗದ್ಗುರು. ನಾನು ಕಣ್ಣಿಂದ ನೋಡಿದ್ದೀನಿ, ಪತ್ರಿಕೆಗಳಲ್ಲಿ ಓದ್ದೆ ನಾನು, ಟಿ ವಿಯಲ್ಲಿ ಓದ್ದೆ ನಾನು. ಇವತ್ತು ಮುಖ್ಯಮಂತ್ರಿ ಮನೆ ಎದುರು ಬಂದು ಕೂತ್ಕೋತೇನೆ, ಧರಣಿ ಕೂತ್ಕೋತೇನೆ. ಇವತ್ತು ಕೊಡ್ಲಿಲ್ವಾ ನಿನ್ನ ಮುಖ್ಯಮಂತ್ರಿ ಸ್ಥಾನ ಹೋಗ್ಲಿ ಅಂತ ಶಾಪ ಕೊಡ್ತೇನೇನಂತ ಒಂದು ಆದೇಶ ಬರ್ತಿದ್ದಂಗೆನೆ ಮುಖ್ಯಮಂತ್ರಿ ಓಡ್ ಬಂದು ಅಡ್ಡಪಲ್ಲಕ್ಕಿ ಅವಕಾಶ ಕೊಟ್ಟರು. ಅವ್ರು ಯಾರ ಮೇಲೆ ದ್ವೇಷಕ್ಕಲ್ಲ, ಅದು
ಪರಂಪರೆ ಮರಿಬಾರ್ದು.
ಭಕ್ತರಿಗೆ ಇರೋಂಥ ಅವಕಾಶ ಈ ದೇಶದಲ್ಲಿ ಇಲ್ಲದೆ ಇನ್ಯಾವ ದೇಶದಲ್ಲಿ ಸಿಗುತ್ತೆ? ಆ ಅವಕಾಶವನ್ನು ಯಾವ ಕಾರಣಕ್ಕೂ ತಪ್ಪಿಸಬಾರ್ದು. ಸರ್ಕಾರ ಧರ್ಮವನ್ನು ಉಳಿಸಂತ ಕೆಲಸ ಮಾಡಬೇಕು, ಧರ್ಮವನ್ನು ನಾಶ ಮಾಡೋಂಥ ಕೆಲಸ ಯಾವ ಕಾರಣಕ್ಕೂ ಆಗಬಾರ್ದು ಅಂತೇಳಿ ಅವ್ರೇನು ಒಂದು ಕಠೋರವಾದ ಮಾತು ಹೇಳಿದ್ರು, ಮುಖ್ಯಮಂತ್ರಿಗಳು ನಡುಗೋದ್ರು, ತಕ್ಷಣ ಅನು ಅನುಮತಿ ಕೊಟ್ಟರು. ಇದು ನಮ್ಮೆಲ್ರಿಗೂ ಕೂಡ ಒಂಥರ ಸ್ಫೂರ್ತಿ. ಯಾವುದೇ ಕಾರಣಕ್ಕೂ ಕೂಡ ಧರ್ಮಕ್ಕೆ ಅನ್ಯಾಯ ಆದಾಗ ನಾವು ಬಿಡಬಾರ್ದು. ಅದಕ್ಕೆ ಮಾದರಿ ಯಾರು ಅಂತಂದ್ರೆ ನಮ್ಮ ಕೇದಾರ ಜಗದ್ಗುರುಗಳು.
ಬಹಳ ಒಳ್ಳೆ ಮಾತು, ಒಳ್ಳೆ ಮಾತು.
ಸರ್, ಏನು ಕರ್ನಾಟಕ ರಾಜ್ಯದ ಜನಕ್ಕೆ ಈ ರಜತ ಮಹೋತ್ಸವದ ವಿಶೇಷವಾಗಿ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಯಾರಿಗೆ ಪುಣ್ಯ ಇದೆಯೋ, ನಾಳೆ ಇವತ್ತು ಐದನೇ ತಾರೀಕು, ಹನ್ನೆರಡನೇ ತಾರೀಕು ತನಕನೂ ಕೂಡ ಈ ಒಂದು ವಿಶೇಷವಾದ ಯಾಗ ಯಜ್ಞ ಎಲ್ಲ ನಡೆಯುತ್ತೆ, ಧಾರ್ಮಿಕ ಚಟುವಟಿಕೆಗಳೆಲ್ಲ ನಡೆಯುತ್ತೆ. ಈ ದೇಶದ ಪ್ರಧಾನಮಂತ್ರಿ ವಿಶ್ವನಾಯಕ ಅಂತ ನರೇಂದ್ರ ಮೋದಿಯವರು ಕರೀತಾರೆ. ಅಂಥವರೇ ಹನ್ನೆರಡನೇ ತಾರೀಕು ಇಲ್ಲಿ ಬರ್ತಿರ್ಬೇಕಾರೆ ಇನ್ಯಾರು ಬರ್ಲಿಲ್ಲ ಅಂದ್ರೆ ಅವ್ರು ಪಾಪಿಗಳು. ಅವಕಾಶ ಇದೆ, ಇಲ್ಲಿ ಬಂದು ನಿಮ್ಮ ಜನ್ಮವನ್ನ ಸಾರ್ಥಕ ಮಾಡ್ಕೊಂಡೋಗಿ ಅಂತ ನಾನು ಅವ್ರಿಗೆ ಪ್ರಾರ್ಥನೆ ಮಾಡ್ತೇನೆ.
ಹೋಮಗಳ ಬಗ್ಗೆ ವಿಶ್ವಶಾಂತಿ ಹೋಮಗಳು ಮಾಡ್ತಾ ಇದ್ದಾರೆ ಸರ್ ಲಗ್ನದ ಬಗ್ಗೆ, ಅದ್ರ ಬಗ್ಗೆ ತಮ್ಮ ಅನುಭವಗಳೇನು?
ಆ ನೋಡಿ, ಹೋಮ ಹವನ ಇವೆಲ್ಲ ಇವತ್ತಿಂದಲ್ಲ, ಇದು ಶತಶತಮಾನಗಳಿಂದನೂ ಕೂಡ ನಡ್ಕೊಂಡ್ ಬಂದಿದೆ. ಆ ಹೋಮ ಹವನ ಮಾಡಿದ್ರೆ ವಿಶ್ವಕ್ಕೆ ಶಾಂತಿ ಸಿಗತ್ತೆ ಅನ್ನೋದು ನಮ್ಮ ಪೂಜ್ಯರಿಂದನೂ ನಡ್ಕೊಂಡ್ ಬಂದಿರೋಂಥ ವ್ಯವಸ್ಥೆ. ರಾಮಾಯಣ ಮಹಾಭಾರತ ಸಂದರ್ಭದಲ್ಲೂ ಕೂಡ ಹೋಮ ಮಾಡ್ತಾ ಇರೋಂಥ ಸಂದರ್ಭ ರಾಕ್ಷಸರು ಆ ಹೋಮಕ್ಕೆ ಅಡ್ಡ ಬಂದ್ರು, ಅವ್ರು ನಾಶ ಆಗೋದ್ರು. ಇವತ್ತು ಇಡೀ ಜಗತ್ತಿನಲ್ಲಿ ಭಾರತ ಶಾಂತಿ ಪ್ರಿಯ ದೇಶ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳೋದು ಭಾರತ ಮಾತ್ರ. ಇಂತಹ ದೇಶದಲ್ಲಿ ಈ ರೀತಿ ಹೋಮ ಆಗ್ತಾ ಇರೋಂಥ ಸಂದರ್ಭದಲ್ಲಿ ನಾನು ಕೇಳಿದೆ, ಈಗ ತಾನೇ ಪೂಜ್ಯ ಕೇದಾರ್ ಜಗದ್ಗುರು ಹೇಳಿದ್ರು, ಕುದುರೆಗಳೆಲ್ಲ ತಂದು ನಿಲ್ಸಿದೀವಿ ಅಂತ. ಇದರ ಅರ್ಥ ಏನು? ಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು. ನಾವು ಯಾರ ಸುದ್ದಿಗೂ ಹೋಗಲ್ಲ, ನಮ್ಮ ಸುದ್ದಿ ಬಂದ್ರೆ ಬಿಡಲ್ಲ. ಇದು ಜಗದ್ಗುರುಗಳ ಒಂದು ವಿಶೇಷವಾದ ಆದೇಶ.
ಧರ್ಮ ಉಳಿ ಉಳಿಸ್ಬೇಕು.
ಸಣ್ಣ ನಿನ್ನೊಬ್ರಾಗಿಲ್ಲ. ನಾನು ಬಂದಿದ್ದು ಗುರು ಗು
ಆಯ್ತು ಸರ್, ನಮ್ಮ ತಮ್ಮ ನಾಯಕತ್ವದೊಳಗೆ ತಮಗಿರುವಂತ ಅಭಿಮಾನಿಗಳನ್ನು ಯಾವ ರೀತಿ ದಂಡ ಕಟ್ತೀರಿ ಧರ್ಮ ಉಳಿಸಕ್ಕಾಗಿ?
ನಾನು ಗು ಗುರುಗಳ ಹತ್ರ ಆದರ್ಶ, ಅವ್ರ ಆದರ್ಶ ನೋಡಿಕೊಂಡು ಅವ್ರ ಪ್ರೇರಣೆ ತಗೊಂಡು ಧರ್ಮದ ಕೆಲಸ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಕಾರಣಕ್ಕೋಸ್ಕರ ಇವತ್ತು ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೋಸ್ಕರ ನಾವು ಆರು ಜನ ನಮ್ಮ ಸ್ನೇಹಿತರೆಲ್ಲ ಒಟ್ಟಿಗೆ ಇಲ್ಲಿ ಬಂದಿದ್ದೇವೆ. ಅವ್ರ ಮಾದ ಮಾರ್ಗದರ್ಶನದಿಂದ, ಪ್ರೇರಣೆಯಿಂದ ಇನ್ನೂ ಧರ್ಮದ ಕೆಲಸ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಮಾಡೋದಕ್ಕೆ ಇಡೀ ಜೀವನ ಮಾಡಬೇಕು ಅನ್ನೋಂಥ ವಿಶೇಷವಾದ ತೀರ್ಮಾನ ತಗೊಂಡು ಹೋಗಕ್ಕೆ ಇಲ್ಲಿ ಬಂದಿದ್ದೇವೆ. ಖಂಡಿತ ಆ ಆಶೀರ್ವಾದ ಈಗಾಗಲೇ ಜಗದ್ಗುರುಗಳಿಂದ ನಮಗೆ ಸಿಕ್ಕಿದೆ. ಕೇದಾರ ಜಗದ್ಗುರುಗಳ ಆಶೀರ್ವಾದ ಅಂತ ಅಷ್ಟು ಸುಲಭ ಅಲ್ಲ. ಅಂತ ಆಶೀರ್ವಾದ ನಮ್ಮ ಆರು ಜನಕ್ಕೆ ಸಿಕ್ಕಿದೆ. ಇನ್ನೂ ಧರ್ಮದ ಕೆಲಸವನ್ನ ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ಕೊಂತ ಹೊರಟಿದ್ದೀವಿ.
ಧನ್ಯವಾದಗಳು.
ನಮಸ್ಕಾರ.
जो संस्थापक हैं वो पंचपीठाधीश्वर है, धर्म ग्रंथ सिद्धांत शिखामणि है, अनादिकाल से आई हुई है सनातन धर्म के वजह से। बसवेश्वर ने इसका उद्धार उद्धार किया। ऐसे होते हुए भी कुछ लोगों ने लिंगायत के नाम पर इसको एक बद्धा लगा रहे हैं और इसको स्वच्छता के लिए आपको ध्यान रखना। दूसरा पॉइंट, जो इसमें लिंगायत धर्म अल्पसंख्यक में है, और अल्पसंख्यक ये लिंगायत धर्म में जो दूसरों को अल्पसंख्यक माना गया है, माने उदाहरणार्थ इस्लाम धर्म को सोलह कोटि लोक संख्या है, उनको दे दिया। एक ने हमने पांचों जगतगुरु अंबाजोगाई सभा में बोल दिए थे, पांचों जगतगुरु थे मुख्यमंत्री विलासराव देशमुख। आपने तो इधर ये लिंग डेर के नाम से उनको वंचित रखे एस सी का करके, इलेक्शन खड़े होने के लिए तो टिकट नहीं दे रहा, ये कहाँ न्याय होता है? सवाल क्या हमने पूछे थे, वो समान दृष्टि से एक तरफ को होना चाहिए कि सोलह कम है कि ये पाँच कोटि कम है। अल्पसंख्यक कहने में को कई अल्पसंख्यक होता है। इसलिए हमने वो प्रधानमंत्री को पत्र दिए थे। उस दिन हमको खुद प्रधानमंत्री ने महाराज जी लिंगायत कभी नहीं होने दूंगा, वो धर्म हिंदू धर्म है, ये सनातन धर्म है, वो वीरशैव लिंगायत उसी में है, उसको छोड़कर दूसरा है ही नहीं है।
वही सिद्धांत पर हम जा रहे हैं।
वो वो दावणगेरे में वो तो यही बताया हमने स्पष्ट है, कोई जगतगुरु नहीं बताया, कोई व्यक्ति नहीं बताया।
हाँ हाँ
ಭಯಂಕರ ಕ ಆಶೀರ್ವಚನ ಮಾತ್ರ.
ನೋಡಿ ಎಷ್ಟು ಕ್ಲಿಯರ್ ಇದೆ ಅದು. ಅದು ಲಿಂಗ ಹಿಂದೂ ಸಮಾಜದಲ್ಲೇ ಇದೆ.
ಹಿಂದೂ ಸನಾತನ ಹಿಂದೂ ಯುಕ್ತ.
ಕರೆಕ್ಟ್.
ಅದಕ್ಕೆ ನಾವು ಈ ಎಲ್ಲದರಾಗ ಹೇಳಿದ್ದೆ ನಾವು. ಮತ್ತು ಅದ್ರಾಗ ಅದನ್ನು ಒಂದು ಒಂದು ಮಾತು ಹೇಳಿದೆವು. ಈಗ ಏನು ನಡೆದಲ್ಲ, ನಾವು ಹದಿನೈದು ವರ್ಷ ಇದ್ದು ನಾಲ್ಕು ಮಂದಿ ದೂರ ಇದ್ದೀವಿ. ಯಾಕೆ ಇದ್ದೀವಿ ಅಂದ್ರೆ ಈಗ ಇದಕ್ಕೆ ಕಾರಣೀಭೂತ ಭಕ್ತರಲ್ಲ, ಇದಕ್ಕೆ ಕಾರಣೀಭೂತ ಭಕ್ತರಲ್ಲ, ಇದಕ್ಕೆ ಶಿವಾಚಾರ್ಯರಲ್ಲ, ಪೀಠಾಚಾರ್ಯ ಅಂತ ಸಮಾಧಾನ ಹೇಳಿದ್ರು ಅವತ್ತು. ನಿಮ್ಮ ತಪ್ಪು ನೀವು ತಿದ್ಕೊಂಡ್ರಿ ಮುಂದೆ ಭವಿತವ್ಯ ಇಲ್ಲಪ್ಪ, ನಾವು ನಂದು ನಮ್ಮ ಭವಿತವ್ಯ ನಾವು ನೋಡ್ಕೊತೇವೆ ನಮ್ಮ ಪೀಠದ್ದು, ಪರಂತು ನಿಮಗೆ ಅದು ತೊಂದರೆ ಮಾಡಿತ್ತು ಅಂತೇಳಿ ಚಾಲೆಂಜ್ ಹೇಳಿದ್ ಯಾರೂ ಉತ್ತರಿಲ್ಲ ಅವತ್ತು.
ಹೌದು, ವೇದಿಕೆ ಫುಲ್ ಜೋಶ್ ಇತ್ತು ಭಾಷೆ ಇದೇ ಇದರಲ್ಲಿ ಹೇಳಿದ್ದು.
ಹೌದು ಹೇಳಿದ್ರು.
ಇವತ್ತು ನಾವು ಬಂದಿರೋದು ನಮ್ದೇನೇ ಇರುವ ತನಕ ಇವತ್ತು ಭಕ್ತರಿಗೋಸ್ಕರ ನಾ ಬಂದೀನಿ ಇವತ್ತು.
ಇವತ್ತು ನಮ್ಮದು ವೈಯಕ್ತಿಕ ನಮ್ದು ಏನೂ ಇಲ್ಲ, ಇವತ್ತು ನಾವು ಇರ್ಬೋದು ನಾಳೆ ಹೋಗ್ಬೋದು, ಪರಂತು ಪರಂಪರೆ ಮಾತ್ರ ಕಾಯಂ ಇರ್ತದೆ. ಅದು ನಾವು ಪ್ರಾಧಾನ್ಯ.
ಅಲ್ಲ ಸ್ವಾಮೀಜಿ, ಅವ್ರೀಗ ಉಳಿದಿದ್ದ ನಾಲ್ಕು ಜನ ಈಗ ಇದು ಬಹಳ ಚರ್ಚೆ ನಡೀತಾ ಇದೆ,
ಆ ಚರ್ಚೆ ನಡೆದಷ್ಟೇ ಭಾಳ ಚಲೋ, ಅದಕ್ಕೊಂದು ಮಂಥನ ಬರ್ತದೆ, ಬೆಣ್ಣೆ ಬರ್ತದೆ, ಬೆಣ್ಣೆ ಬೆಣ್ಣೆ ಬರ್ತದೆ.
ನಡಿಬೇಕು ಅಲ್ಲ, ಮಾಡಬೇಕು, ನಡಿಬೇಕು ನಡಿಬೇಕು. ಆದರೆ ನೀವು ಇನ್ ಐದು ಜನದ ಬಾಯಲ್ಲಿ ನಿಮ್ದೇನು ಸಿದ್ಧಾಂತ ಇದೆಯಲ್ಲ, ಈ ಸಿದ್ಧಾಂತ ಐದು ಜನದ ಬಾಯಲ್ಲಿ ಬರಬೇಕು. ಅದಕ್ಕೇನು ಮಾಡ್ಬೇಕು ಹೇಳಿ?
ಮತ್ತು ಅದು ಬ ಅದು ಏನು ನೋಡ್ರಿ, ಈಗ ನಾಯಿಗೆ ಏನು ಬಾಲ್ ಉದ್ದ ಮಾಡ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಕೊಳವೆ ಹಾಕ್ಬೇಕಲ್ಲ, ಮತ್ತೆ ಅದು ಕೊಳೆ ಏನಂತ ಮತ್ತೆ ಹಾಕ್ತದೆ. ನಾವು ಆವತ್ತಿನ ದಿವಸ ಏನು ಮಾಡಿದೆವು, ಎದ್ದೆವು, ಎದ್ದೆ ಎದ್ದು ನಿಂತೇವೆ. ಕಾಶಿ ಈ ಕಡೆ ಬರಲ್ಲ ಅಂತ ಕರೆದೆವು, ದೇಶದ ಇದನ್ನ ತಿದ್ಕೋರಿ, ಒಂದಿನ ಮೀಟಿಂಗ್ ಕೂಡೋನು, ಎಲ್ಲ ದುರಸ್ತಿ ಮಾಡುತ್ತೆ. ಈಗ ಬ್ರಹ್ಮಾಪುರಿಗೆ ಹೇಳಿದೆವು, ಉಜ್ಜಯಿನಿಗೆಲ್ಲ ಹೇಳಿ ಬಂದೆವು. ಆಯ್ತಂದ್ರೆ ಎಂಟು ದಿನದಾಗ ಹುಬ್ಳಿಗೆ ಹೋಗ್ತೀವಿ, ಕಂಡಂಗೆ ಮಾತಾಡಿದ್ವಿ. ಹಿಂದೂ ಸತ್ಯ ಅದು ಸತ್ಯ ಬಿಟ್ಬಿಟ್ರು.
ಹಿಂದೂ ಅಂತ ಅನ್ಲಿಲ್ವ ಅವರು?
ಏ ಸ ಕೆಳಗೆ ಬಂದು ಹೇಳಾರ ಬ್ರಹ್ಮಾಪುರ ಹೇಳೇನ್ರಿ,
ಹುಬ್ಳಿ ಹೇಳಿಲ್ಲ.
ಪೊಲೀಸ್ ಸಮಸ್ಯೆ.
ಹೊರಗೆ ಬಂದು ಹೇಳಿದ್ರು.
ಹಾ, ಕೆಳಗೆ ಇಳಿದ ಮೇಲೆ ಈ ಸಭಾದಾಗ ಹೇಳಿ ಅದು ಸಿದ್ಧಾಂತ ಇಲ್ಲ ಅಂತ ಇವ್ರ ಬಲ್ಲಿ. ಮತ್ತೆ ಹೆಂಗೆ ಮಾಡೋದು ಹೇಳಿ.
ಸರಿ ಸರಿ.
ಅಲ್ಲ, ಎತ್ತಿ ಕುಂಡ್ರಸು
ಅಲ್ಲ, ನಾನು ನೀವು ಹೇಳಿದ ಇದನ್ನ ನೀವು ಮುಖ್ಯಮಂತ್ರಿನೇ ಬಗ್ಗಿಸ್ತೀರಿ.
ಬ ಬಗ್ಸ ಪ್ರಶ್ನೆ ಅಲ್ಲ,
ಬರ ಅವನ್ ಸಿದ್ಧಾಂತಕ್ಕೆ, ಬೇರೆ ಉದ್ದೇಶಕ್ಕಲ್ಲ, ಸಿದ್ಧಾಂತಕ್ಕೆ ಬಗ್ಸಿದ್ದೀರಿ.
ಸಿದ್ಧಾಂತ.
ಈ ನಾಲ್ಕು ಜನನು ಕೂಡ ನೀವೇನು ಹೇಳ್ತೀರಿ, ನಾವೆಲ್ಲರೂ ಹಿಂದೂಗಳು ಅಂತ ಸಭೆಯಲ್ಲಿ ಹೇಳ್ರಿ ಅಂತ ಬಿಗಿಯಾಗಿ ಹೇಳಕ್ ತಪ್ಪೇನಿದೆ ನೀವು?
ಒಂದ್ರಿ, ಆ ಮುಖ್ಯಮಂತ್ರಿಗಳಿಗೆ ಭಯ ಅದ, ನಾಳೆ ಮತ ಬೀಳಪ್ಪ ನಾ ಮುಖ್ಯಮಂತ್ರಿ ಉಳಿಯೋದ ಭಯ ಅದ, ಇವ್ರಿಗೆ ಭಯ ಇಲ್ಲ, ಲಕ್ಷ ಕೊಡೋದಿಲ್ಲ.
ಹಾ ಸರಿ ಸರಿ.
ಆ ಪರಿಣಾಮ ಒಂದಿನ ಬರ್ತದ. ಈಗ ಉದಾಹರಣಾರ್ಥ ನಮಗ ಅವರು ರಂಭಾಪುರಿ ಬರೆದು ಕೊಟ್ಟರು ಮೂರಕ್ಕಾಗ, ಅಕಸ್ಮಾತ ನಾನು ಈ ಸಿದ್ಧಾಂತವನ್ನು ಬಿಟ್ಟು ಆದ್ರ ಪೀಠ ಬಿಟ್ಟು ಕೊಡ್ತೀನಿ ಮರಿ ರಿಜಿಸ್ಟ್ರೇಷನ್ ಬಾಂಡ್ ಪೇಪರ್ ಅದು.
ಹ್ಮ್ ಹ್ಮ್
ಇಲ್ಲಿ ಪೀಠ ಬಿಡಲ್ಲ ಮಕ್ಕಳು. ಮೊನ್ನೆ ಫೋನ್ ಹಚ್ಚಿದ್ರು ಉಜ್ಜಯಿನವರು, ಉಜ್ಜಯಿನ ಕರೆಂಡ್ ನೀವು ಇಬ್ಬರು ತಪ್ಪಿಸ್ತಿದ್ರಿ ಅಂತೇಳಿ. ನಾನು ಹೆಂಗೆ ಕರೆಯಮ್ ನಿಮ್ಗೆ ಅಂತ ಕೇಳಿದೆ. ಯಾಕಂದ್ರೆ ನಾವು ದಾವಣಗೆರೆ ಹೇಳಿಕೊಟ್ಟು ಕೂಡ ಅವತ್ತೇ ಮುರಿದು ಬಿಟ್ರಿ ನೀವು, ನಿಮ್ಗೆ ತಿದ್ಕೊಳ್ಳೋದೇ ಇಲ್ಲ, ಮತ್ತೆ ನೀವು ಹಾಳು ಮಾಡ್ಕತ್ತೀರಿ ಪರಂಪರ. ಮತ್ತು ಅದಕ್ಕಂದ್ರೆ ಅವ್ರು ಬರೆದು ಕೊಟ್ರಲ್ಲ ಈಗ ಮಾತಾಡೋದು, ಅವ್ರು ಬರೆದು ಕೊಟ್ರಲ್ಲ ಈಗ, ಈಗ ಬರೆದು ಕೊಟ್ರಲ್ಲ, ಈ ಬರೆದು ಕೊಟ್ಟ ಮ್ಯಾಗೆ ಮತ್ತಂದ್ರೆ ಅವ್ರು ಕೊಡ್ಬೇಕಲ್ಲ, ಈ ತ್ಯಾಗ ಪತ್ರ ಕೊಡ್ಬೇಕಲ್ಲ. ಅವ್ರು ಹೇಳ್ಯಾರ ನಮಗೆ ಕರೆಯಕ್ಕೆ ಬಂದಾಗ ನಾವು ಧರ್ಮ ಬೇಕಾಯ್ತು, ನಾನು ತ್ಯಾಗ ಮಾಡೋಕೆ ತಯಾರಿದ್ದೀನಿ ಪೀಠ. ನಾವು ಈಗೇ ನಾವು ತ್ಯಾಗ ಮಾಡ್ತೇವೆ, ಐದು ಮಂದಿ ಬಿಟ್ಬಿಡ ಮಾಡೋ ಮಾತಂದೇವು, ಅದು ತಯಾರಿಲ್ಲ. ಸುಮ್ಮ ಏನೋ ಜೀವನ ನಡೆದ ನಡೆದಿದೆ.
ಇಲ್ಲ ರೀ, ನಾವು ಹೋಗಿ ಕೂತ್ಕೊಳ್ಳೋಣ ರೀ. ಅವ್ರು ನಾಲ್ಕು ಜನ ಹತ್ರ ಕೂತ್ಕೊಳ್ಳೋಣ. ಸ್ಪಷ್ಟವಾಗಿ ಹೇಳ್ತಾರೆ, ಸನಾತನ ಹಿಂದೂ ಧರ್ಮದ ಬಗ್ಗೆ ಒಂದಾಗಿರ್ಬೇಕು ಅದಕ್ಕೆ ಹೇಳ್ತಾ ಇದ್ದಾರೆ.
ಹಾಂ, ಸನಾತನ ಹಿಂದೂ ಅದೇ ಪ್ರಕಾರ ಪರಂಪರೆ ನಡೀಬೇಕು.
ಬೇಕಾದ್ರೆ ಈಗ ಅದಿಲ್ಲ ಅಂದ್ರೆ ನಮ್ಮ ದೇಶವೇ ಇರಲ್ಲ,
ಆದ್ರೆ ಕೆಲ ಮಾತ್ರ ಏನಾಗ್ಬಾರ್ದು. ದೇಶ ಮೂ ಪೂರ್ಣ ಮುಗಿದ ಸೃಷ್ಟಿ ಮುಗಿ ಸೃಷ್ಟಿ ಮುಗೀತದೆ, ಸೃಷ್ಟಿ ಮುಗೀತದೆ.
ಮುಗಿದೇ ಹೋಯ್ತು ಅದ. ಹಾ, ಅದಕ್ಕೆ ಅವ್ರ ಹತ್ರ ಹೋಗಿ ಕೂತ್ಕೊಳ್ಳೋಣ. ಅವ್ರು ಹೇಳ್ತಿರೋದ್ರಲ್ಲಿ ನೀವು ಯಾಕೆ ಒಪ್ಪಲ್ಲ ಅಂತ ಕೇಳೋಣ.
ಈಗ ನೀವು ಭಾರತ ಸಂವಿಧಾನಕ್ಕೆ ಉಪಮುಖ್ಯಮಂತ್ರಿ ಆಗಿರಿ.
ಹೌದು.
ಅಲ್ಲಿ ರೇಣುಕಾಚಾರ್ಯ ಬಂದಿದ್ರು ನಮಗೆ ಇದ್ರದಾಗ
ಹ್ಮ್
ಬುಕ್ಕಂಬುದಿ.
ಬುಕ್ಕಾಂಬದಿಗೆ ಬಂದರು.
ಹ್ಮ್
ಹಿಂಗೆ ಐದು ಮಂದಿ ಹಂಗ್ರಿ ಹಿಂಗ್ರಿ ತಂದರು. ಆಯಿತು ಸರಿಯಪ್ಪ ಅಂದ್ರೆ, ನೀವು ನೀವು ಶಪಥವಿಧಿ ತೊಗೊಂಡಿದ್ರಲ್ಲ ಅಂತ ಕೇಳಿದೆ.
ಯಾರು? ಹ್ಮ್
ನೀವು ಶಪಥವಿಧಿ ತೊಗೊಂಡಿದ್ರಲ್ಲ ಅಂತ ಕೇಳಿದೆ ರೇಣುಕಾಚಾರ್ಯ.
ಹ್ಮ್
ಮತ್ತು ತೊಗೊಂಡು ಏನಂತ ತೊಗೊಂಡ್ರಿ? ಇದು ಅಖಂಡತ್ವ ಇರಲಿ ಮಾಡಿದ್ರಿ, ಮುರಿದ್ರೆ ಏನು ಹಾಕದ, ಮಂತ್ರಿ ಪದ ಹಾಕದ, ಮತ್ತು ಐದು ಮಂದಿ ಪರಂಪರೆ ಮುರಿದ್ರೆ ಏನು ಮಾಡ್ಬೇಕು ಹೇಳಿ, ನಾನು ಬಂದು ಮುಗಿತೇನೆ ಅಂತ ಎದ್ದೋದ.
ಹ್ಮ್
ಹೀಗೆಲ್ಲ ಸಮಸ್ಯೆಗಳದಾವ. ಅದಕ್ಕೆ ನಾವು ಇವತ್ತಾದ್ರೆ ಹೇಳ್ತೇವೆ, ನೀವು ನಮ್ಮ ನಮ್ಮ ಸಲುವಾಗಿ ಏನು ಬೇಡ, ಪರಂಪರೆ ಯಾವಾಗಲೂ ಉಳಿತದ. ವ್ಯಕ್ತಿ ಒಂದಿಲ್ಲ ಒಂದಿನ ಹೋಗ್ಬೇಕಾಗಿ ಆ ಪರಂಪರೆ ಹಾಕೊಂಡು ಅಕ್ಷುಣ್ಣವಾಗಿರಲಿ. ಇದು ಆಟ ಪಲ್ಲಕ್ಕಿದು ಪರಂಪರೆ ಅದ.
ಕರೆಕ್ಟ್.
ಅದಕ್ಕೆ ಅದಕ್ಕೆ ನಾವೊಂದು ನಾವು ಇದ್ರೇನು ನಮಗೊಬ್ಬ ಬಂದು ಟಿ ವಿದಾಗ ಕೇಳ್ದ, ಏನಪ್ಪ ಅಂದ್ರೆ ನೀವು ಇಂಥ ಸಿಂಹಾಸನದ ಒಂದು ಮಣಿ ಹಾಕೊಂಡು ಕೂತಿರಲ್ಲ ಅಂತ ಕೇಳ್ದ. ಇಷ್ಟು ಹೋಗಪ್ಪ ಅಂದ್ರೆ ಮೂರು ದಶ ಕೇಳ್ದೆವು. ಮತ್ತೆ ಬಂದು ಕೇಳ್ದ, ನಿಮ್ಮ ಅಪ್ಪ ಸತ್ತ ಎಲ್ಲಿ ಕುಂದಿರ್ತಿ ಅಂತ ಕೇಳ್ದೆವು. ಎ ಸಿ ರೂಮ್ದಾಗ ಕೂಡ್ತೇವೆ, ಹೆಣದ ಮೇಲೆ ಕೂಡ್ತೇವೆ ಅಂದ.
ಸರಿ ಇದೆ.
ಯಾಕ್ರೆ ನಮ್ಮದು ಈಗ ಸತ್ತದ ಪರಂಪರೆ, ನಾವು ಅಲ್ಲಿ ಕೂಡೋರು ಈಗ ಮತ್ತೆ ಈ ಸತ್ತದ ಮಂದಿ ಬಿಟ್ಟು ಕೊಡ್ಕೆ ನಾವು ಸಿಂಹಾಸನ ಕೂಡ ಮಾತಾಡ ಮತ್ತೊಮ್ಮೆ ನಾವು ಅಡಿಗೆ ಬರೀ ನಾವು
ಭಾಳ ಒಳ್ಳೇದು, ಸಾಮಾನ್ಯ ಜನರಿಗೆ ಅರ್ಥ ಆಗತ್ತ ಭಾಷೆ. ಅದೇ ನಾವು ನಾಲ್ಕು ಜನ ಹೋಗೋಣ ಅವ್ರ ಹತ್ರ, ಕೂರೋಣ ಅವ್ರ ಹತ್ರ, ಇವರಿಷ್ಟು ಸ್ಪಷ್ಟವಾಗಿ ಅವ್ರು ಹೇಳ್ತಿದ್ದಾರೆ, ನೀವು ಯಾಕೆ ಒಪ್ಪಲ್ಲ ಅಂತ ಕೇಳೋಣ. ಅವ್ರು ಒಪ್ತೀನಿ ಅಂದ್ರೆ ನಾವು ತಾವು ಅವ್ರಿಗೆ ಬಂದು ಬುದ್ಧಿ ಹೇಳ್ತೀರಾ?
ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್, ಈ ಸತ್ಯ ಒಂದೇ ಸೆಕೆಂಡ್ ಹೇಳ್ತೇವಂತೆ.
ಹಾಂ ಹಾಂ ಇನ್ನೇನು ಬೇಕಪ್ಪ?
ಒಂದೇ ಸೆಕೆಂಡ್, ಒಂದು ಮಿನಿಟ್ ಸತ್ಯ ಅಲ್ಲ, ಒಂದು ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್ ಆಮಂತ್ರಣ ಕೊಟ್ಬಿಡ್ತೀವಿ. ಇಲ್ಲಿ ಪರಂಪರೆ ನಾವು ಒಪ್ತೇನೆ ಬೇಕು.
ಕರೆಕ್ಟ್.
ಧರ್ಮ ಪರಂಪರೆ ಏನು ಬಂದದಲ್ಲ, ಆ ಪರಂಪರೆ ಪ್ರಕಾರ ನಾವು ನಡೀತೇವೆ.
ಇದು ನಮ್ಮ ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ಈ ಹಿಂದೂ ಧರ್ಮದ ಸನಾತನ ಧರ್ಮ ಇಲ್ಲ ಅನ್ನೋದಾದ್ರೆ ನಮ್ಮ ದೇಶವೇ ಉಳಿಯಲ್ಲ.
ಇದು ಒಂದೇ ವಾಕ್ಯ, ಜೀರೋ ಆಗ್ತದ.
ಹಾ
ಈಗ ನೀವು ಯಾವ ಧರ್ಮ, ಈಗ ನೋಡ್ರಿ, ಈಗ ನಾವು ಯಾವ ಧರ್ಮ, ನೀವು ಇಲ್ಲಿ ಕೂತೀರಿ, ನಾವು ಇಲ್ಲಿ ಕೂತಿದ್ದೇವೆ, ಇವ್ರು ಇಲ್ಲಿ ಕೂತಾರೆ, ಯಾವ ಧರ್ಮ? ಪರಂಪರೆ ಯಾವ ಧರ್ಮ ಅದೇ ಇಲ್ಲಪ್ಪ, ಎಲ್ಲರೂ ಮನುಷ್ಯ
ಅಷ್ಟೇ. ಏ
ಪರಂಪರೆ ಬೇಕಾ?
ಹೌದಪ್ಪ.
ಈಗ ನೀವು ಯಾವ ಗ್ರಂಥ ಸಂವಿಧಾನದಲ್ಲೂ ಇಲ್ಲ, ನಮ್ಮದು ಪರಂಪರೆ ಒಂದು ಸಂವಿಧಾನದ ಧರ್ಮ ನಡೆಯಕ್ಕೆ ಪರಂಪರೆ ಒಂದು ಸಂವಿಧಾನ.
ಅದೇ ನಮ್ಮ ಸಂಸ್ಕೃತಿ ಬಿಟ್ಟು ಹೋಗೋದಾದ್ರೆ ಧರ್ಮ ಸಂಸ್ಕೃತಿ ಸಿದ್ಧಾಂತ ಬಿಟ್ಟು ಮತ್ತೆ ಝೀರೋನೇ.
ಜೀರೋ ಆತೇವ್ ನಾವು, ಜೀರೋ ಆತ
ಎಷ್ಟು ಸ್ಪಷ್ಟ ಇದಾರಲ್ಲ, ಏನಪ್ಪ, ಎಷ್ಟು ಕ್ಲಿಯರ್.
ರಾಜ.
ಕ್ಲಿಯರ್ ಇದ್ದಾರೆ.
ನಾವು ಭಾಳ ವಿಚಾರ ಮಾಡಿದೆವು, ಅಕಸ್ಮಾತ್ ಇದು ಬಿಟ್ಟವ್ರು, ಇವತ್ತು ನಾವು ಬಿಟ್ಟೆವು ಪರಂಪರೆ ಬಿಟ್ಟವ್ರು, ಅಲ್ಲಿ ಮೊದಲೇ ಧಕ್ಕ ಅಲ್ಲಿ ನಮ್ಮ ಪೀಠಕ್ಕೆ ಅದು.
ಯಾಕೆ ಸುಮ್ಮನೆ?
ಇದು ಪರಂಪರೆ ನಾವು ಒಬ್ಬರೇ ಒಳಗುಡಿಗೆ ಹೋಗ್ಬೇಕು, ನಾಲ್ಕು ಮಂದಿ ಹೊರಗೆ.
ಹ್ಮ್.
ಆರತಿ ನಡೆಯುವ ಸಮಯದಲ್ಲಿ ಅವ್ರು ನಮ್ಮ ಪಟ್ಟಾಭಿಷೇಕ ಅಲ್ಲೇ ಕೂತ್ರು ನಾಲ್ಕು ಮಂದಿ, ನಾವು ಒಳಗೆ ಹೋಗಿ ಎಲ್ಲಿ ಕೂಡ್ಬೇಕು? ಲಿಂಗ ಎತ್ತಟಿ ನಾವು ಇಲ್ಲಿ ಇಬ್ಬರಿಗೆ ಕೂಡಿ ಪೂಜೆ ಮಾಡ್ಬೇಕು, ಪೂಜಾರಿ ಆರತಿ ಮಾಡ್ಬೇಕು. ಇದು ಪರಂಪರೆ ಇವತ್ತು. ಆ ಕಿರೀಟ ಎಲ್ಲಿ ಇಲ್ಲ. ಆ ಆರು ತಿಂಗಳು ನಮ್ಮ ತಲೆ ಮೇಲೆ, ಆರು ತಿಂಗಳು ಕೇದಾರನಾಥ ತಲೆ, ಅದೇ ಕಿರೀಟ ನಮ್ಮ ಮೇಲೆ, ಅವ್ರದ್ದು ಅವ್ರ ಮೇಲೆ. ಇದು ಪರಂಪರೆ ಜಗತ್ತಿಗೆ ಎಲ್ಲಿ ಇಲ್ಲ, ಇಲ್ಲಿ ಒಂದೇ ಉಳಿದದು. ಮತ್ತು ಇಂಥ ಪರಂಪರೆ ಮುರ್ಕೊಂಡೇವಪ್ಪ ಅಂದ್ರೆ ನಾವು ನಮಗೊಬ್ರು ಕೋಡಿ ಮಾಡಿದವ್ರು ಬಂದರು, ಎಲ್ಲಿ ನೀವು ಬರ್ರಿ, ನಾವು ಬಂದ ಮ್ಯಾಗ ಏನು ಮಾಡ್ತೀವಪ್ಪ ಅಂದ್ರೆ ನಾವು ನಿಮಗೆಲ್ಲ ಅದು ಮಾಡ್ತೇವೆ ಇದು ಮಾಡ್ತೇವೆ, ಹತ್ತು ಕೋಟಿ ರೂಪಾಯಿ ತೋರಿ, ಇಪ್ಪತ್ತು ಕೋಟಿ ರೂಪಾಯಿ ತೋರಿ. ಹ್ಞೂ ಹ್ಞೂ ಅಂದೆ. ಊಟ ಮಾಡಿ ಮೊದಲು ಇಲ್ಲಿ ಬರ್ಪದ, ನಿಮ್ಗೆ ಯಾರೂ ಕೊಡಲ್ಲ, ಬಂಗಾರ ಉಣ್ಸಲ್ಲ, ನೋಟು ಹೊಟ್ಟೆ ತುಂಬಲ್ಲ, ಊಟ ಹಾಕಿದ ಹೋಗಿ ಅಂದ್ರೆ ಅದು ಅಲ್ಲ. ವಿಚಾರ ಮಾಡಿರಿ, ಪರಂಪರೆ ನೀವು ಮಠ ಒಳ್ಳೆಯಲತ್ತೀರಿ. ಮೊದಲು ದ್ವಾಪರ ಯುಗ ತ್ರೇತಾಯುಗದಾಗ ಯಾರು ಕಾಪಾಡಿದ್ರು? ಇದು ನೀರಿನ ನಡಿಗೆ ಪ್ರಕಾರ ಬರ್ಬೇಕಾಗಿತ್ತು, ಕಾಲ್ನಡಿಗೆ ಅಂತ. ಆ ಎಳಗ ಯಾರು ಕಾಪಾಡಿದ್ರು? ನಾವು ನೀವೆಲ್ಲ ಕೇದಾರ್ನಾಥ್ ಕಾಪಾಡ್ತಾನ, ನಾವು ನಡ್ಸ್ಕೊಂಡು ಹೋಗಿರ್ತ. ಇದು ಪರಂಪರೆ ಸಲುವಾಗಿ ಹತ್ತು ರೂಪಾಯಿ ಪುಂಡಿ ಪಲ್ಯ ಕೊಟ್ಟು ನಾವು ಆನಂದಿಸ್ಬೇಕಾಯ್ತು. ಇನ್ನೊಮ್ಮೆ ಇಂಥ ಮಾತಾಡಬೇಡಿ ಕೋಡಿ ಮಾಡ್ತಾರೆ. ಆರು ವರ್ಷ ಆದ್ಮೇಲೆ ಕಟ್ಟಿದ ಮೇಲೆ ಮತ್ತೆ ಬಂದರು. ನಾ ಕೆಳಗೆ ಕೂರ್ತೀನಿ, ಯಾಕಂದ್ರೆ ಇವ್ರ ಪರಂಪರೆ ಯೋಗ್ಯ ರಜತ್.